ಕರ್ನಾಟಕ ಕಂಡ ಶ್ರೇಷ್ಠ ದಾರ್ಶನಿಕ, ಕವಿ, ವಚನಕಾರ ಹಾಗೂ ಸಮಾಜ ಸುಧಾರಕ ಕ್ರಾಂತಿಯೋಗಿ ಬಸವಣ್ಣನವರ ಸಹವರ್ತಿ ಸಿದ್ದರಾಮೇಶ್ವರ ಜಯಂತಿಯನ್ನು ಇಂದು ಗುಡಿಬಂಡೆ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಸರಳವಾಗಿ ಆಚರಿಸಲಾಯಿತು. ಸಿದ್ದರಾಮೇಶ್ವರರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ದೀಪ ಬೆಳಗುವ ಮೂಲಕ ಈ ಕಾರ್ಯಕ್ರಮವನ್ನು ಗ್ರೇಡ್ ಟು ತಹಸೀಲ್ದಾರ್ ತುಳಸಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ನಾಗಮಣಿ ಸೇರಿದಂತೆ ಅಧಿಕಾರಿಗಳು ಹಾಗೂ ಬೋವಿ ಸಮುದಾಯದ ಮುಖಂಡರು ಉದ್ಘಾಟಿಸಿದರು. ಈ ಸಮಯದಲ್ಲಿ gudibande ಗ್ರೇಡ್ ಟು ತಹಸೀಲ್ದಾರ್ ತುಳಸಿ ಅವರು ಮಾತನಾಡಿ, ಬಸವಣ್ಣನವರ ಅನುಭವ ಮಂಟಪದಲ್ಲಿ ಸಿದ್ದರಾಮೇಶ್ವರರ ಪಾತ್ರ, ಅವರ ವಚನಗಳ ಬಗ್ಗೆ ವಿಸ್ತಾರವಾಗಿ ತಿಳಿಸಿದರು.
ಸಿದ್ದರಾಮೇಶ್ವರರಾಗ್ತಾರೆ. ಮಹಾ ಶಿವಭಕ್ತಿಯ ಆ- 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 ಆಗಿನ ಕಾಲದಿಂದಲೇ ಅವರು ಮಹಾ ಶಿವಭಕ್ತರಾಗಿದ್ದವರು. ಅವ ಆ ಶಿವಭಕ್ತಿಯನ್ನ ನಾವು ಕೂಡ ಅವರಂತೆ ಅಳವಡಿಸಿಕೊಂಡು ಆಧ್ಯಾತ್ಮಿಕ ಜೀವನವನ್ನು ನಮ್ಮ ಜೀವನದಲ್ಲಿ ಒಂದು ಭಾಗವನ್ನಾಗಿ ಸ್ವೀಕರಿಸಿ ನಾವು ಕೂಡ ಅವರಂತೆಯೇ ಆ, ನಡ್ಕೊಂಡ್ರೆ ನಾವು ಕೂಡ ಒಂದು ಮಹಾನ್ ಯೋಗಿ ಯೋಗಿಗಳಾಗ್ಬೋದು ಅಂತ ಈ ಸಮಯದಲ್ಲಿ ಹೇಳ್ತಾ, ಈ ಸಿದ್ದರಾಮೇಶ್ವರ ಜಯಂತಿಗೆ ಆಗಮಿಸಿರುವಂತಹ ಆ, ಮಾನ್ಯ.
ಇದೇ ಸಮಯದಲ್ಲಿ ನ್ಯೂ ವಿಷನ್ ಇಂಗ್ಲಿಷ್ ಶಾಲೆಯ ಮುಖ್ಯಸ್ಥೆ ಡಿ ಎಲ್ ಪರಿಮಳ ಮುಖ್ಯ ಭಾಷಣಕಾರರಾಗಿ ಮಾತನಾಡಿ, ಸಿದ್ದರಾಮೇಶ್ವರರ ಬಾಲ್ಯ, ರಚನೆಗಳು, ವಚನಗಳು ಹಾಗೂ ಉಪದೇಶಗಳ ಬಗ್ಗೆ ವಿಸ್ತಾರವಾಗಿ ತಿಳಿಸಿದರು.
ಎಂಬಂತೆ ಜನಿಸಿದಂತಹ ಮುತ್ತುಕಂದ ನಮ್ಮ ಸಿದ್ದರಾಮೇಶ್ವರರು. ಕೈಲಾಸದಲ್ಲಿ ಭೃಂಗಿ ನೃತ್ಯ ಮಾಡ್ತಿರ್ಬೇಕಾದ್ರೆ ಅವನು ಎಡವಿ ಬೀಳ್ತಾನೆ. ಆ ಎಡವಿ ಬಿದ್ದದ್ದನ್ನ ಕಂಡು ನಕ್ಕು ನಗ್ತಾರೆ ಗಂಧರ್ವರಿಬ್ರು. ಆ ಗಂಧರ್ವರು ನಕ್ಕ ಕಾರಣ ಭೃಂಗಿಗೆ ಅಪಮಾನ ಅಂತ ಭಾವಿಸಿ ತಾನು ಶಪಿಸ್ತಾನೆ ಆ ಗಂಧರ್ವರಿಬ್ಬರನ್ನ. ಏನಂತ ಶಪಿಸ್ತಾನೆ? ನನ್ನನ್ನು ನೋಡಿ ಅಪಹಾಸ್ಯ ಮಾಡಿದಂತಹ ನೀವು ನರಲೋಕದಲ್ಲಿ ಸತಿಪತಿಯರಾಗಿ ಹುಟ್ಟಿ ನಿಮ್ಮ ಒಂದು ಶಾಪವನ್ನು ವಿಮೋಚನೆ ಮಾಡ್ಕೋಬೇಕು, ನಿಮ್ಮ ಪಾಪಕರ್ಮಕ್ಕೆ ವಿಮೋಚನೆಯನ್ನ ಮಾಡ್ಕೋಬೇಕು ಅಂತ ಹೇಳಿ ಶಪಿಸ್ತಾರೆ.
ನಂತರದಲ್ಲಿ ಸಿದ್ದರಾಮೇಶ್ವರ ಜಯಂತಿಯ ಪ್ರಯುಕ್ತ ಗುಡಿಬಂಡೆ ಸಾರ್ವಜನಿಕ ಆಸ್ಪತ್ರೆಯ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಜೊತೆಯಲ್ಲಿ ಒಳರೋಗಿಗಳಿಗೆ ಬೋವಿ ಸಮುದಾಯದ ಮುಖಂಡರು ಹಣ್ಣು ಹಾಗೂ ಬ್ರೆಡ್ ವಿತರಿಸಿದರು.
ನಮ್ಮ ಆಸ್ಪತ್ರೆಯಲ್ಲಿ ಶ್ರೀ ಸಿದ್ದರಾಮೇಶ್ವರರವರ ಜನ್ಮದಿನದ ಅಂಗವಾಗಿ ಫಲ ಹಾಗೆಯೇ ಬ್ರೆಡ್ ವಿತರಣಾ ಕಾರ್ಯಕ್ರಮವನ್ನು ಸಮಾಜದ ಮುಖಂಡರು ಇವತ್ತಿನ ದಿವಸ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷವನ್ನು ಉಂಟು ಮಾಡಿದೆ. ನಮಗೆಲ್ಲರಿಗೂ ಗೊತ್ತು, ಶ್ರೀ ಸಿದ್ದರಾಮೇಶ್ವರರು ಮಹಾನ್ ವಚನಕಾರರು, ಬಸವಣ್ಣನವರ ಸಮಕಾಲೀನ ಸಮಕಾಲೀನರು. ಹಾಗೆಯೇ ಬಸವಣ್ಣನವರ ತತ್ವಗಳ ಏನು ಇತ್ತೋ ಅದೇ ಇವರ ಬಾಯಿಂದ ಮುತ್ತುಗಳಾಗಿ ಬಂದಿರತಕ್ಕಂಥದ್ದು. ಸೊ ಸಮಾಜದಲ್ಲಿ ಎಲ್ಲರೂ ಸಹಿತ ಒಂದೇನೆ, ನಾವೆಲ್ಲರೂ ಸಹಿತ ಈ ಒಂದು ಸಂಕುಲದ ಮನುಕುಲದ ಅಭಿವೃದ್ಧಿಗಾಗಿ ಶ್ರಮ ವಹಿಸಬೇಕು ಅಂತ ಕರೆ ಕೊಟ್ಟಿರ್ತಕ್ಕಂಥವ್ರು ಮಹಾನ್ ಚೇತನರು. ಅವರ ಒಂದು ಜನ್ಮದಿನದ ಅಂಗವಾಗಿ ಆ ಒಂದು ಸಮಾಜದ ಮುಖಂಡರೆಲ್ಲರೂ ಬಂದು ಇವತ್ತಿನ ದಿವಸ ನಮ್ಮ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಬ್ರೆಡ್ಡು ಹಣ್ಣು ವಿತರಣೆಯನ್ನು ಮಾಡಿರ್ತಕ್ಕಂಥದ್ದು ನಮಗೆ ಭಾಳ ಸಂತೋಷ ಕೊಟ್ಟಿದೆ.
ಪ್ರಯುಕ್ತ ಈ ಆರೋಗ್ಯ ಕೇಂದ್ರದಲ್ಲಿ ದಾಖಲಾಗಿರುವ ಎಲ್ಲ ರೋಗಿಗಳಿಗೂ ಕೂಡ ಒಂದು ಫಲಪುಷ್ಪ ಫಲವನ್ನು ಹಂಚಬೇಕಂತೇಳಿ ಎಲ್ಲ ಸಮುದಾಯದವರು ಸೇರಿ ಈ ಒಂದು ಫಲವನ್ನು ವಿತರಣೆ, ಫಲ ಮತ್ತು ಬ್ರೆಡ್ಡನ್ನು ವಿತರಣೆ ಮಾಡ್ತಾಯಿದ್ದೀವಿ. ಈ ಒಂದು ಇದಕ್ಕೆ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಕೂಡ ಎಲ್ಲ ಸಹಕರಿಸಿ ಎಲ್ಲರಿಗೂ ಇಂತಿಂಥವ್ರು ಅಂತೇಳಿ ಎಲ್ಲರಿಗೂ ಕೊಡಿಸಿ ಒಂದು ಸಹಕರಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸಮುದಾಯದಿಂದ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಈ ಸಮಯದಲ್ಲಿ ಗ್ರೇಡ್ ಟು ತಹಸೀಲ್ದಾರ್ ತುಳಸಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ನಾಗಮಣಿ, ಸಮಾಜ ಕಲ್ಯಾಣ ಇಲಾಖೆಯ ಲಕ್ಷ್ಮೀಪತಿ ರೆಡ್ಡಿ, ತೋಟಗಾರಿಕೆ ಇಲಾಖೆಯ ದಿವಾಕರ್, ಪಶುವೈದ್ಯ ಇಲಾಖೆಯ ಸುಬ್ರಹ್ಮಣ್ಯ, ರೇಷ್ಮೆ ಇಲಾಖೆಯ ಮುನಿಸ್ವಾಮಿ, ಪೊಲೀಸ್ ಸಹಾಯಕ ಉಪನಿರೀಕ್ಷಕ ಅಮರೇಶ್, ಸಿಡಿಪಿಒ ಇಲಾಖೆಯ ಶಿವಪ್ರಸಾದ್, ಕೃಷಿ ಇಲಾಖೆಯ ಕೇಶವರೆಡ್ಡಿ, ಬೋವಿ ಸಂಘದ ತಾಲೂಕು ಅಧ್ಯಕ್ಷ ಆನಂದ್, ಉಪಾಧ್ಯಕ್ಷ ಅಶ್ವಥಪ್ಪ, ಖಜಾಂಚಿ ವೆಂಕಟರಮಣಪ್ಪ, ಶಿಕ್ಷಣ ಇಲಾಖೆಯ ಟಿಪಿಒ ಮುರಳಿ ಮೊದಲಾದವರಿದ್ದರು.